ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಇತಿಹಾಸದಲ್ಲಿ ಅಧ್ಯಾಯ ಹದಿನೆಂಟು ದಕ್ಷಿಣ ಭಾರತದ ರಾಜವಂಶಗಳು ಶಾತವಾಹನರು, ಕದಂಬರು, ಗಂಗರು ಅಂತಕ್ಕಂಥ ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ರೈಟ್, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಅರ್ಥವಾಯ್ತಾ? ಅರ್ಥವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಹೇಳ್ತಾ, ಹಾಗಾದ್ರೆ ಈ ಅಭ್ಯಾಸ ಯಾವ ರೀತಿ ಮಾಡಬೇಕು, ಅದೇ ರೀತಿ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಅಭ್ಯಾಸಗಳಂತಿದೆ. ಮೊದಲನೇ ರೋಮನಕ್ಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತಿದೆ. ಓಕೆ, ಮೊದಲನೇ ಒಂದು ಬಿಟ್ಟ ಸ್ಥಳ ನೋಡಿ. ಶ್ರೀಮುಖನು ಡ್ಯಾಶ್ ಅನ್ನು ರಾಜಧಾನಿ ಮಾಡಿಕೊಂಡಿದ್ದನು ಅಂತೇಳಿ. ಯಾವುದನ್ನು ರಾಜಧಾನಿ ಮಾಡಿಕೊಂಡಿದ್ದ ಶ್ರೀಮುಖ ಅಂತಕ್ಕಂಥವ್ರು ಅಂದ್ರೆ ಏನ? ಶ್ರೀಕಾಕುಲಂ, ಶ್ರೀಕಾಕುಲಂ. ಓಕೆ, ಎರಡನೇದು ಹಾಲನ್ನು ಬರೆದ ಗ್ರಂಥ ಯಾವುದು ಅಂದ್ರೆ ಏನ? ಗಾಥಾ ಸಪ್ತಶತಿ. ಓಕೆ, ಆನಂತರ ಮೂರನೇದು ಕನ್ನಡದಲ್ಲಿ ದೊರೆತ ಮೊದಲ ಶಾಸನ ಯಾವ ಶಾಸನ ಅಂದ್ರೆ ಏನ? ಹಲ್ಮಿಡಿ ಶಾಸನ ಅಂತಕ್ಕಂಥ. ಓಕೆ, ಆ ನಂತರ ನಾಲ್ಕನೇದು ಕದಂಬ ರಾಜಧಾನಿ ಬನವಾಸಿಯು ಈಗಿನ ಡ್ಯಾಶ್ ಜಿಲ್ಲೆಯಲ್ಲಿದೆ. ಯಾವ ಜಿಲ್ಲೆಯಲ್ಲಿದೆ ಇದು ಅಂದ್ರೆ ಏನ? ಉತ್ತರ ಕನ್ನಡ. ಓಕೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಐದನೇದು ಗಂಗರ ಪ್ರಮುಖ ದೊರೆ ಯಾರಂದ್ರಿಗಿನ? ದುರ್ವಿನೀತ, ದುರ್ವಿನೀತ. ಓಕೆ, ಆ ನಂತರ ಆರನೇ ನೋಡಿ, ಚಾವುಂಡರಾಯನು ರಚಿಸಿದ ಗ್ರಂಥ ಯಾವ್ದಂದ್ರಿಗಿನ? ಚಾವುಂಡ ಪುರಾಣ. ಓಕೆನಾ, ರೈಟ್. ಅಂದ್ರೆ ಬಿಟ್ಟ ಸ್ಥಳ ಆದ ನಂತರ ನೋಡಿ ಎರಡನೇ ರೋಮನಂಕೆ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಇದು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನೆ ಅಕ್ಷರದಲ್ಲಿ ಇತಿಹಾಸ ಅಂತಕ್ಕಂಥದ್ದು ಅಧ್ಯಾಯ ಹದಿನೆಂಟು ಅಂತಕ್ಕಂಥದ್ದು ಬರಿತಾ ಹೋಗಿ. ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ ದಪ್ಪನ ಅಕ್ಷರದಲ್ಲಿ ಬರೀರಿ. ನೋಡಿ, ದಕ್ಷಿಣ ಭಾರತದ ರಾಜವಂಶಗಳು ಶಾತವಾಹನರು, ಕದಂಬರು, ಗಂಗರು ಅಂತಕ್ಕಂಥ ಬರ್ದು. ಇಲ್ಲಿ ನೋಡಿ, ಸಾಮಾನ್ಯ ಶಕ ಪೂರ್ವ ಮೂರನೇ ಶತಮಾನದಿಂದ ಸಾಮಾನ್ಯ ಶಕ ಹದಿಮೂರನೇ ಶತಮಾನದವರೆಗೆ ಅಂತಕ್ಕಂಥ ಬರ್ದು ಚಿಕ್ಕನ ಅಕ್ಷರ ಇದು ಕೂಡ ಬರ್ರಿ. ಅಂಡರ್ಲೈನ್ ಮಾಡಿ. ಯಾವತ್ತು ಈ ಒಂದು ಅಭ್ಯಾಸ ಬರಿತಾ ಇರ್ತೀರಾ, ಪ್ರಶ್ನೋತ್ತರ ಬರಿತಾ ಇರ್ತೀರಾ, ಇಲ್ಲಿ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ, ಡೇಟನ್ನು ಬರಿತಾ ಹೋಗಿ. ಆ ನಂತರ ಅಭ್ಯಾಸಗಳಂತ ಬರೀರಿ. ಆದ್ರೆ ಬಿಟ್ಟ ಸ್ಥಳ ಇದೆಲ್ಲ ಮೊದಲನೇ ರೋಮನಕ್ಕೆ ಅದು ಬರೀರಿ. ಅದು ಬರೆದ ನಂತರ ಏನ್ ಮಾಡ್ತೀರಾ, ಎರಡನೇ ರೋಮನಕ್ಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಇದು ಬರೀತಾ ಹೋಗಿ ಮಕ್ಕಳೇ. ಓಕೆ, ಏಳನೇ ಪ್ರಶ್ನೆ ನೋಡಿ, ಶಾತವಾಹನರ ಕೊನೆಯ ಅರಸನಾರು ಅಂತ ಕೇಳಿದ್ರೆ. ಇನ್ನೊಂದು ಪ್ರಶ್ನೆ, ಈ ಸಂತತಿಯು ಹೇಗೆ ಕ್ಷೀಣಿಸಿತು ಅಂತ ಕೇಳಿದ್ರೆ. ಓಕೆ, ಇಲ್ಲಿ ನೋಡಿ ಉತ್ತರ, ಶಾತವಾಹನರ ಕೊನೆಯ ಅರಸ ಯಜ್ಞಶ್ರೀ ಶಾತಕರ್ಣಿ.
ಅದಾದ ನಂತರ ಸಂತತಿ ಹೇಗೆ ಕ್ಷೀಣಿಸ್ತು ಅಂದ್ರೆ ಅವನ ಕಾಲದಲ್ಲಿ ನಿರಂತರ ದಾಳಿಯಿಂದಾಗಿ ಸಾಮ್ರಾಜ್ಯವು ಪತನಗೊಂಡಿತ್ತು. ನಿರಂತರ ದಾಳಿ ಆಗ್ತಾ ಇತ್ತು, ಆದ ಕಾರಣ ಆ ಸಾಮ್ರಾಜ್ಯ ಪತನ ಹೊಂದಿತ್ತು ಅಂತಕ್ಕಂಥ ನೋಡ್ಬೋದು. ಆ ನಂತರ ಎಂಟನೇ ನುಡಿಲಿ ಎಂಟನೇದು ಎಂಟನೇ ನುಡಿ ಶಾತವಾಹನ ಕಲೆಯ ಬಗ್ಗೆ ಬರೆಯಿರಿ ಅಂತ ಕೇಳಿದರೆ. ಓಕೆ, ಉತ್ತರ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಶಾತವಾಹನ ಕಾಲದಲ್ಲಿ ಅಜಂತ ಮತ್ತು ಅಮರಾವತಿಯ ಚಿತ್ರಕಲೆಗಳು ರಚನೆಗೊಂಡವು. ದೇವಾಲಯ, ವಿಹಾರ ಮತ್ತು ಚೈತ್ಯಾಲಯಗಳನ್ನು ಕಟ್ಟಲಾಯಿತು ಅಂತಕ್ಕಂಥ. ಅದಾದ ನಂತರ ಕಾರ್ಲೆಯಲ್ಲಿ ಚೈತ್ಯಾಲಯವನ್ನು ಬನವಾಸಿಯ ಶ್ರೀಮಂತ ವರ್ತಕ ಭೂತಪಾಲನು ನಿರ್ಮಿಸಿದನು ಅಂತಕ್ಕಂಥದ್ದು. ಓಕೆ, ಆ ನಂತರ ಒಂಬತ್ತನೇ ಪ್ರಶ್ನೆ ನೋಡಿಲಿ. ಒಂಬತ್ತನೇ ನೋಡಿ, ಗಂಗರ ಸಮಾಜವು ಯಾವ ಮೌಲ್ಯಗಳಿಂದ ಪ್ರಭಾವಿತವಾಗಿದ್ದಿತು ಅಂತ ಕೇಳಿದರೆ. ಓಕೆ, ಉತ್ತರ ಗಂಗರ ಸಮಾಜವು ಸತ್ಯಶೀಲತೆ, ಸ್ವಾಮಿನಿಷ್ಠೆ, ಶೌರ್ಯ ಮತ್ತು ತಾಳ್ಮೆ ಎಂಬ ಸಾಮಾಜಿಕ ಮೌಲ್ಯಗಳಿಂದ ಪ್ರಭಾವಿಯಾಗಿದ್ದಿತು ಅಂತ ನೋಡ್ಬೋದು. ನೋಡಿ, ಹತ್ತನೇ ಪ್ರಶ್ನೆಯಲ್ಲಿ ಹತ್ತನೇ ಪ್ರಶ್ನೆ ಇದೆ, ಗಂಗರ ಕಾಲದ ಗಂಗರ ಕಾಲದ ನಾಲ್ಕು ಗ್ರಂಥಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ. ಓಕೆ, ಉತ್ತರ ಗಂಗರ ಕಾಲದ ನಾಲ್ಕು ಗ್ರಂಥಗಳನ್ನು ನೋಡುತ್ತಾರೆ ಅಂತ ನಾನು ಬರ್ತೇನೆ. ನಾಲ್ಕಕ್ಕಿಂತ ಹೆಚ್ಚು ಬರ್ತೇನೆ, ನಿಮಗೆ ಯಾವುದು ನಿಮಗೆ ಸುಲಭ ಅನಿಸುತ್ತೆ ಅವು ನಾಲ್ಕು ಬರ್ಕೋರಿ ಮಕ್ಕಳೇ. ಓಕೆ, ಮೊದಲನೇದು ಗಜಶಾಸ್ತ್ರ ಅಂತಕ್ಕಂಥದ್ದು, ಗದ್ಯ ಚಿಂತಾಮಣಿ ಅಂತಕ್ಕಂಥದ್ದು, ಚಾವುಂಡರಾಯ ಪುರಾಣ ಅಂತಕ್ಕಂಥದ್ದು, ದ್ರವ್ಯ ಸರ ದ್ರವ್ಯಸಾರ ಸಂಗ್ರಹ ಅಂತಕ್ಕಂಥದ್ದು, ದತ್ತಕ ಸೂತ್ರ ಅಂತಕ್ಕಂಥದ್ದು, ಶಬ್ದಾವತಾರ ಅಂತಕ್ಕಂಥದ್ದು, ವಡ್ಡಾಕಥಾ ಅಂತಕ್ಕಂಥದ್ದು, ಗಜಾಷ್ಟಕ ಅಂತಕ್ಕಂಥ ನೋಡ್ಬೋದು. ಓಕೆ, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಾಗೋಣ. Thank you, thank for watching, bye.